Hello everyone, welcome to R K StudyInfo YouTube channel. ಈ ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಗೆಸ್ಟ್ ಟೀಚರ್ಸ್ಗೆ ಏನು ಗೆಸ್ಟ್ ಲೆಕ್ಚರರ್ಸ್ಗೆ ನೋಟಿಫಿಕೇಶನ್ ಏನಾಗಿದೆ, I hope ನೀವು ಇದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಹಾಗೆ ಎಕ್ಸಾಮ್ನ ಅಟೆಂಡ್ ಮಾಡೋದಕ್ಕೆ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಸಿ ಇ ಟಿ ಎಕ್ಸಾಮ್ಗೆ ಕೇಳಲ್ಪಡುವಂತಹ ಏನು ಈ ಒಂದು Plans and Programs of Minority Welfare Department ಅಂತೇನಿದೆ, ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಕಡೆಯಿಂದ ಯಾವ್ಯಾವ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು ಇದಾವೆ ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. ಡೆಫಿನೆಟ್ಲಿ ಈ ವಿಡಿಯೋ ನೋಡಿ ಆದ್ಮೇಲೆ you feel very confident. Also ನೋಡ್ತಾ ಇರ್ಬೋದು ಹತ್ತು ಮಾರ್ಕ್ಸ್ ಇದಾವೆ ಈ ಒಂದು ಟಾಪಿಕ್ಕಿಗೆ. ಸೊ ಡೆಫಿನೆಟ್ಲಿ ಈ ಒಂದು ಸೆಷನ್ ನಿಮಗೆ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಫ್ಯಾಕಲ್ಟಿಯ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಯಾರಿಗೆಲ್ಲ ಈ ಒಂದು ನೋಟಿಫಿಕೇಶನ್ ಬಗ್ಗೆ ಗೊತ್ತಿಲ್ಲ, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಸೊ ನಮ್ಮ ರಾಜ್ಯದಲ್ಲಿ ಏನು ರಾಜ್ಯಾದ್ಯಂತ ಖಾಲಿ ಇರುವಂತಹ ಈ ಮೈನಾರಿಟಿ ಡಿಪಾರ್ಟ್ಮೆಂಟ್ನ ಅಡಿಯಲ್ಲಿ ಬರುವಂತಹ ಬೇರೆ ಬೇರೆ ಶಾಲಾ ಕಾಲೇಜುಗಳಲ್ಲಿ ಏನು ಗೆಸ್ಟ್ ಟೀಚರ್ಸ್ಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. So for the first time C E ಟಿಯ ಮೂಲಕ ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ನ ಮಾಡ್ತಾರೆ ಸ್ಟೇಟ್ ಲೆವೆಲ್ ಅಲ್ಲಿ. ಸೊ ಅದರಲ್ಲಿ ನೀವು ಗಳಿಸಿರುವ ಅಂಕ ಗಳಿಸಿರುವಂತಹ ಅಂಕಗಳ ಆಧಾರದ ಮೇಲೆ ನಿಮಗೆ ಈ ಒಂದು ಜಾಬ್ ಕೊಡುವಂತಹ ಕೆಲಸವನ್ನ, ಅಂದ್ರೆ ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯ ಕೆಲಸವನ್ನು ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಎಕ್ಸಾಮ್ಗೆ ಬೇಕಾಗಿರುವಂತಹ ಏನು ನಾಲ್ಕು ಸಬ್ಜೆಕ್ಟ್ಗಳಿದಾವೆ, ಅದರಲ್ಲಿ ಬಹಳ ಮುಖ್ಯವಾಗಿರುವಂತಹ ಹಾಗೇನೆ ಬಹಳ ಈ ಒಂದು ಸ್ಕೋರಿಂಗ್ ಈಸಿಯಾಗಿ ನೀವು ಮಾಡಬಹುದು ನೋಡಿ. ಇದರಲ್ಲಿ ಬಹಳ ಕನ್ಫ್ಯೂಷನ್ ಏನಿರೋದಿಲ್ಲ, ಯಾವ ಯೋಜನೆ, ಏನು ಅರ್ಹತೆ, ಎಷ್ಟು ಅಮೌಂಟ್ ಕೊಡ್ತಾರೆ. ಸೊ ಇಷ್ಟೆಲ್ಲ ನೀವು ಈ ಒಂದು ಕಂಡೀಷನ್ಸ್ಗಳನ್ನ ಬಹಳ ನೀಟಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮಗೆ ಆರಾಮಾಗಿ ಈ ಒಂದು ಮಾರ್ಕ್ಸ್ನ ಗಳಿಸ್ಬೋದು. So let's begin. ಮೊಟ್ಟ ಮೊದಲನೇದಾಗಿ ಈ ಒಂದು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಯಾವಾಗಿಂದ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಪ್ರಶ್ನೆ ಕೇಳುವಂತ ಸಾಧ್ಯತೆಗಳಿರ್ತವೆ. ನೈನ್ಟೀನ್ ಏಯ್ಟಿ ಸಿಕ್ಸ್ ರಿಂದ ಇದು ಕೆಲಸ ಮಾಡ್ತಾ ಇದೆ. ಹಾಗೆ ಬಹಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ, ಇದು ಬಂದೇ ಬರುತ್ತೆ ಗ್ಯಾರಂಟಿ. ಈ ಒಂದು ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಯಾವಾಗ ಅಲ್ಪಸಂಖ್ಯಾತರ ಒಂದು ಡಿಪಾರ್ಟ್ಮೆಂಟ್ ಏನಿದೆ, ಅಭಿವೃದ್ಧಿ ನಿಗಮ ಏನಿದೆ, ಅದು ಯಾವಾಗ ಸಪರೇಟ್ ಆಯಿತು ಅಂತ ಹೇಳಿ ಪ್ರಶ್ನೆ ಕೇಳುವಂತ ಸಾಧ್ಯತೆಗಳಿರ್ತವೆ. ನೈನ್ಟೀನ್ ನೈನ್ಟಿ ನೈನ್ ಎರಡು ಸಾವಿರನೇ ಇಸ್ವಿಯಲ್ಲಿ ಅಥವಾ ಸಾಲಿನಲ್ಲಿ ಏನಾಗುತ್ತೆ, ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ನಿಂದ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಏನು ಒಂದು ಡಿಪಾರ್ಟ್ಮೆಂಟ್ ಇದೆ, ಅಭಿವೃದ್ಧಿ ನಿಗಮ ಏನಿದೆ, ಅದು ಏನಾಗುತ್ತೆ ಸಪರೇಟ್ ಒಂದು ನಿಗಮವಾಗಿ ಅಥವಾ ಇಲಾಖೆಯಾಗಿ ಏನಾಗುತ್ತೆ ತನ್ನ ಒಂದು ಕಾರ್ಯವನ್ನ ಮಾಡುತ್ತೆ. ಯಾವಾಗ? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿಯಲ್ಲಿ. ಸೊ ಇದನ್ನು ಸಹ ಎಕ್ಸಾಮ್ ಅಲ್ಲಿ ಕೇಳುವಂತಹ ಸಾಧ್ಯತೆಗಳು ಇರ್ತವೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಏನು ಅಲ್ಪಸಂಖ್ಯಾತರ ಇಲಾಖೆ ಏನಿದೆ, ಸೊ ರಾಜ್ಯ ಮಟ್ಟದಲ್ಲಿ ಅಂದ್ರೆ ಸ್ಟೇಟ್ ಲೆವೆಲ್ ಅಲ್ಲಿ ಡೈರೆಕ್ಟೋರೇಟ್ ಅಂತ ಹೇಳ್ತಾರೆ, ಡೈರೆಕ್ಟರೇಟ್. ಸೊ ಆಯ್ತಾ, it is a headquarters of ಏನು ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಏನಿದೆ. ಸೊ ರಾಜ್ಯ ಮಟ್ಟದಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ಹೆಡ್ ಕ್ವಾರ್ಟರ್ಸ್ ಯಾವ್ದಾಗಿರುತ್ತೆ, ನಿರ್ದೇಶನಾಲಯ ಇರುತ್ತೆ. ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಏನಿರ್ತಾರೆ, ಡಿಸ್ಟಿಕ್ ಮೈನಾರಿಟಿ ಆಫೀಸರ್ ಇರ್ತಾರೆ, ಇನ್ಕ್ಲೂಡಿಂಗ್ ಡಿ ಸಿ ಅಂತ ನಾವೇನ್ ಹೇಳ್ತೇವೆ, ಏನು ಡಿ ಸಿ ಡಿಸ್ಟಿಕ್ ಕಮಿಷನರ್ ಅಥವಾ ಡೆಪ್ಯೂಟಿ ಕಮಿಷನರ್ ಅಂತ ನಾವೇನ್ ಹೇಳ್ತೇವೆ, ಸೊ ಅವರು. ಹಾಗೆ ತಾಲೂಕ್ ಲೆವೆಲ್ ಅಲ್ಲಿ ಈ ಎಕ್ಸ್ಟೆನ್ಷನ್ ಆಫೀಸರ್ಸ್ಗಳು ಅಂತ ಇರ್ತಾರೆ. ಸೊ ಈ ರೀತಿ ಇದು ಏನಂತ ಹೇಳ್ತಾರೆ, ಈ ಒಂದು ಟ್ರೈ ಆಂಗಲ್ ಶೇಪ್ ಅಲ್ಲಿ ನಮಗೆ ನೋಡಕ್ ಸಿಗುತ್ತೆ ಇದರ ಆಡಳಿತ. ಸೊ ಟಾಪ್ ಅಲ್ಲಿ ಯಾರು ಇರ್ತಾರೆ, ನಿರ್ದೇಶನಾಲಯ ಇರುತ್ತೆ. That means English ಅಲ್ಲಿ ಹೇಳೋದಾದ್ರೆ ಡೈರೆಕ್ಟರೇಟ್ ಇರುತ್ತೆ. ಸೊ ಎರಡನೇ ಲೆವೆಲ್ಗೆ ಬರೋದಾದ್ರೆ ಡಿಸ್ಟಿಕ್ ಲೆವೆಲ್ ಅಥವಾ ಜಿಲ್ಲಾ ಆಫೀಸರ್ಸ್ಗಳು ನೀವು ಇದನ್ನ ನೋಡ್ಬೋದು. ಹಾಗೆ ತಾಲೂಕ್ ಲೆವೆಲ್ ಅಲ್ಲಿ ಈ ಒಂದು ತಾಲೂಕಾ ಲೆವೆಲ್ ಆಫೀಸರ್ಸ್ಗಳನ್ನ ನಾವು ನೋಡ್ಬೋದು. I hope ನಿಮಗೆ ಗೊತ್ತಾಯ್ತು ದ್ಯಾಟ್ ಯಾವ ವರ್ಷದಲ್ಲಿ ಇದು ಆರಂಭ ಆಯಿತು, ಯಾವ ವರ್ಷದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಏನು ಕ್ಲಾಸಸ್ ಇದೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಯಾವಾಗ ಬೇರ್ಪಟ್ಟಿತ್ತು, ನೈನ್ಟೀನ್ ನೈನ್ಟಿ ನೈನ್ ಎರಡು ಸಾವಿರನೇ ಇಸ್ವಿಯಲ್ಲಿ ಸಪರೇಟ್ ಒಂದು ಇಲಾಖೆ ಸ್ಥಾಪನೆ ಆಗುತ್ತೆ for the welfare of minority ಅಂತೇಳಿ. ಸೊ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಆಲ್ರೆಡಿ ಹೇಳಿದ ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಜಿಲ್ಲಾಧಿಕಾರಿಗಳು, ಡೆಪ್ಯೂಟಿ ಕಮಿಷನರ್ ಅಥವಾ ಡಿ ಸಿ ಅಂತ ನಾವೇನ್ ಹೇಳ್ತೇವೆ, ಹಾಗೆ ಜಿಲ್ಲಾ ಪಂಚಾಯತ್ ಸಿಇಒ ಏನಿರ್ತಾರೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಅಲ್ಪಸಂಖ್ಯಾತ ಅಧಿಕಾರಿ minority officer of district, so ಅವ್ರು ಏನ್ ಮಾಡ್ತಾರೆ, ಡಿಸ್ಟಿಕ್ ಲೆವೆಲ್ ಅಲ್ಲಿ ಕಾರ್ಯಕ್ರಮಗಳನ್ನ ಸಂಭಾಳಿಸ್ತಾರೆ. ಹಾಗೆ ಕೇಂದ್ರ ವಲಯ, ರಾಜ್ಯ ವಲಯ, ಜಿಲ್ಲಾ ವಲಯ. ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ ಈ ಒಂದು ಸೆಂಟ್ರಲ್ ಝೋನ್, ಹಾಗೆ ಸ್ಟೇಟ್ ಝೋನ್, ಹಾಗೆ ಡಿಸ್ಟಿಕ್ ಝೋನ್, ಈ ತರ ಮೂರು ಝೋನ್ ಅಲ್ಲಿ ಏನಾಗುತ್ತೆ, ಈ ಮೈನಾರಿಟಿಯ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಕ್ಲಿಯರ್ ಪಿಕ್ಚರ್ ಗೊತ್ತಾಗಿದೆ ನಿಮಗೆ, ಆಯ್ತಾ? ಈ ಸ್ಟೇಟ್ ಲೆವೆಲ್ ಅಲ್ಲಿ ಯಾವ ತರ ಇರುತ್ತೆ, ಡಿಸ್ಟಿಕ್ ಲೆವೆಲ್ ಅಲ್ಲಿ ಯಾವ ತರ ಇರುತ್ತೆ, ತಾಲೂಕ್ ಲೆವೆಲ್ ಅಲ್ಲಿ ಯಾವ ತರ ಇದು ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಾರೆ ಅಂತೇಳಿ. ಹಾಗೆ ಓಕೆ, ಸೊ ಡಿಸ್ಟಿಕ್ ಲೆವೆಲ್ ಅಲ್ಲಿ ಎಷ್ಟು ಆಫೀಸರ್ಸ್ಗಳು ಇದಾವೆ ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಕೇಳೋದಾದ್ರೆ ಮೂವತ್ತೊಂದು ಏನು ಜಿಲ್ಲೆಗಳಿದಾವೆ. ಮೂವತ್ತೊಂದು ಜಿಲ್ಲೆಗಳಿಗೂ ಏನು ಒಂದು ಡೆಡಿಕೇಟೆಡ್ ಆಗಿರುವಂತಹ ಮೈನಾರಿಟಿ ಆಫೀಸರ್ಸ್ಗಳು ನೀವು ನೋಡ್ಬೋದಾಗಿದೆ. ನಿಮ್ಮ ನಿಮ್ಮ ಡಿಸ್ಟಿಕ್ ಅಲ್ಲಿನೇ ನೀವೇನು ಅರ್ಜಿಯನ್ನು ಹಾಕ್ತೀರಾ ಅಥವಾ ಹಾಕ್ತಾ ಇರ್ತೀರಾ, ಸೊ ಅವಾಗ ನೀವೇನ್ ಮಾಡ್ಬೋದು, ಅದನ್ನ ನೋಡ್ಬೋದು, ಹಾಗೆ ಸರಿನಾ, ಅದರ ಬಗ್ಗೆ ತಿಳ್ಕೊಬೋದು. ಸೊ ಸದ್ಯಕ್ಕೆ ನೋಡೋಣ, ಈ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಇರುವಂತಹ ಈ ಒಂದು ನಿಮ್ಮ ಎಕ್ಸಾಮ್ಗೆ ಕೇಳಲ್ಪಡುವಂತಹ ಏನು ಕಾರ್ಯಕ್ರಮಗಳು ಅಥವಾ ಯೋಜನೆಗಳು, ಪ್ಲಾನ್ಸ್ ಅಂಡ್ ಪ್ರೋಗ್ರಾಮ್ಸ್ ಏನಿದಾವೆ, ಅದರಲ್ಲಿ ಬಹಳ ಮುಖ್ಯವಾಗಿ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಸಹ ಒಂದು. ಸೊ ಸ್ಕಾಲರ್ಶಿಪ್ನ ಇಲ್ಲಿ ನಾವು ಅಧ್ಯಯನ ಮಾಡುವಾಗ ಬಹಳ ಇಂಪಾರ್ಟೆಂಟ್ ಆಗಿ ವಿದ್ಯಾರ್ಥಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಅಂತ ಹೇಳ್ತಾರೆ. ಸೊ ಇಂಗ್ಲಿಷಲ್ಲಿ ಹೇಳೋದಾದ್ರೆ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತ ಹೇಳಿ ಇದನ್ನ ಕರೀತಾರೆ, ಸರಿನಾ? ಅಂದ್ರೆ ಹತ್ತನೇ ತರಗತಿಗೆ ಹೋಗೋಕ್ಕಿಂತ ಮುಂಚಿತವಾಗಿ ಕೊಡುವಂತಹ ಸ್ಕಾಲರ್ಶಿಪ್ ಅಂತ ನಾವೇನ್ ಹೇಳ್ತೇವೆ, ಎಸ್ ಪ್ರೀ ಮೆಟ್ರಿಕ್ ಅಂತ ನಾವೇನ್ ಹೇಳ್ತೇವೆ.
ಒಂದರಿಂದ ಎಂಟನೇ ತರಗತಿಯವರೆಗೆ ಇದನ್ನ ಕೊಡಲಾಗುತ್ತೆ ನೋಡಿ, ಆಯ್ತಾ. ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಬರುವಂತ ಸಾಧ್ಯತೆ ಇರುತ್ತೆ. ಪ್ರೀ ಮೆಟ್ರಿಕ್ ಏನು ಸ್ಕಾಲರ್ಶಿಪ್ ಇದೆ, ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಅವರು ಕೊಡುವಂತಹ ಈ ಒಂದು ಸ್ಕಾಲರ್ಶಿಪ್ಗೆ ಈ ಕೆಳಗಿನ ಯಾವ ವಿದ್ಯಾರ್ಥಿಗಳು ಏನಿರ್ತಾರೆ ಎಲಿಜಿಬಲ್ ಇರ್ತಾರೆ ಅಂತೇಳಿ ಕೇಳುವಂತ ಸಾಧ್ಯತೆಗಳಿರ್ತವೆ. ಸೊ ಒಂದರಿಂದ ಎಂಟನೇ ತರಗತಿಯ ಮಕ್ಕಳು ಅಥವಾ ತರಗತಿಯ ವಿದ್ಯಾರ್ಥಿಗಳು ಏನಿದ್ದಾರೆ ಅವರು ಎಲಿಜಿಬಲ್ ಆಗಿರ್ತಾರೆ. ಹಾಗೆಯೇ ಈ ಒಂದು ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ಗೆ ಕುಟುಂಬದ ವಾರ್ಷಿಕ ಆದಾಯದ ಮಿತಿ ಎಷ್ಟಿರಬೇಕು? ಒಂದು ಲಕ್ಷ ಒಳಗಡೆ ಇರಬೇಕಾಗತ್ತೆ. That means the student who is claiming, okay, who want to claim the pre matric scholarship, his or her family income below one lakh, ಒಂದು ಲಕ್ಷದ ಒಳಗಡೆ ಇರಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಹಿಂದಿನ ತರಗತಿಯಲ್ಲಿ ಫಾರ್ ಎಕ್ಸಾಂಪಲ್ ಈಗ ಮೂರನೇ ಕ್ಲಾಸ್ ಹುಡುಗ ಅಥವಾ ವಿದ್ಯಾರ್ಥಿ ನಾಲ್ಕನೇ ಕ್ಲಾಸಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ, ಸೊ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ನ ಕ್ಲೈಮ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಮೂರನೇ ಕ್ಲಾಸಲ್ಲಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಅನ್ನ ಅವರು ಗಳಿಸಿರ್ಲೇಬೇಕು, ಇಲ್ಲ ಅಂತಂದ್ರೆ ಅವರು ಎಲಿಜಿಬಲ್ ಆಗೋದಿಲ್ಲ. ಬಟ್ ಇಲ್ಲಿ ಒಂದನೇ ತರಗತಿಯನ್ನು ಹೊರತುಪಡಿಸಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ನೋಡಿ, ಒಂದನೇ ಕ್ಲಾಸ್ is a ಬಹಳ ಎಲಿಮೆಂಟರಿ ಲೆವೆಲ್ ಆಗುತ್ತೆ. ಸೊ ಅದಕ್ಕೆ ಯಾವುದೇ ರೀತಿ ಮಾನದಂಡ ಇಲ್ಲ ಇಲ್ಲಿ. ಸೊ ಒಂದನೇ ತರಗತಿಯನ್ನು ಹೊರತುಪಡಿಸಿ ಎರಡರಿಂದ ಎಂಟನೇ ತರಗತಿ ಏನಿದೆ, ಸೆಕೆಂಡ್ ಟು ಏಯ್ತ್ ಸ್ಟ್ಯಾಂಡರ್ಡ್ ಏನಿದೆ, they must secure at least fifty percent of their marks in the annual examination. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ, ಯಾವ ಕಾರ್ಯಕ್ರಮ ಇದು, ಪ್ರೀ ಮೆಟ್ರಿಕ್ ಏನು ಸ್ಕಾಲರ್ಶಿಪ್ ಏನಿದೆ, ಇದರಲ್ಲಿ ಥರ್ಟಿ ಪರ್ಸೆಂಟ್ ಏನಾಗುತ್ತೆ ಗರ್ಲ್ಸ್ಗೆ, ಆಯ್ತಾ, ಬಾಲಕಿಯರಿಗೆ ಏನ್ ಮಾಡಲಾಗುತ್ತೆ, ಡೆಡಿಕೇಟೆಡ್ ಆಗಿ ಈ ಒಂದು ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಹಾಗೆ ಕೇಂದ್ರ ಸರ್ಕಾರದ ಒಂದು ಮಾರ್ಗಸೂಚಿಗಳನ್ನ ಫಾಲೋ ಮಾಡಲಾಗುತ್ತೆ, ಬಹಳ ಇಂಪಾರ್ಟೆಂಟ್ ನೋಡಿ. ಹಾಗೇನೆ ಸರ್, ಬರೀ ಸರ್ಕಾರಿ ಅಥವಾ ಏಡೆಡ್ ಅಲ್ಲಿ ಮಾತ್ರ ಕೊಡ್ತಾರ ಇದನ್ನ? ಇಲ್ಲ ನೋಡಿ, ಸರ್ಕಾರಿ ಆಗಿರ್ಬೋದು, ಏಡೆಡ್ ಆಗಿರ್ಬೋದು, ಈ ಒಂದು ಅನ್ಏಡೆಡ್ ಅಥವಾ ಪ್ರೈವೇಟ್ ಅಂತ ನಾವೇನ್ ಹೇಳ್ತೇವೆ, ಸರಿನಾ? ಸೊ ಅಂತಹ ಇವನ್ ಖಾಸಗಿ ಶಾಲೆಗಳು, ಪ್ರೈವೇಟ್ ಶಾಲೆಗಳಲ್ಲಿನೂ ಸಹ ಎಲ್ಲ ಶಾಲಾ ಶಾಲೆಗಳಲ್ಲಿ ನಿಮಗೆ ಇದು ನೋಡಕ್ಕೆ ಸಿಗುತ್ತೆ. ಅಂದ್ರೆ ಅಲ್ಲಿ ಓದುತ್ತಿರುವಂತಹ ಒಂದರಿಂದ ಏನು ಹತ್ತನೇ ತರಗತಿಯವರೆಗೆ ವ್ಯಾಸಂಗ ಮಾಡ್ತಾರಲ್ವಾ, ಎಸ್, ಸೊ ಅಂತಹ ಅಲ್ಪ ಅಲ್ಲಿ ವಾಸ ಅಲ್ಲಿ ವ್ಯಾಸಂಗ ಮಾಡುವಂತಹ ಅಲ್ಪಸಂಖ್ಯಾತ ಮೈನಾರಿಟಿ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಈ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ಗಳನ್ನ ಕೊಡಲಾಗುತ್ತೆ. ಹಾಗಾದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಅಮೌಂಟ್ ಕೊಡಲಾಗುತ್ತೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ. ಸೊ ಒಂದರಿಂದ ಎಂಟನೇ ತರಗತಿಯ ಮಕ್ಕಳಿಗೆ ಎಷ್ಟು ಕೊಡಲಾಗುತ್ತೆ ಇಲ್ಲಿ ಒಂದು ಎಸ್ ಸಾವಿರ ರೂಪಾಯಿಯನ್ನ ನೀಡಲಾಗುತ್ತೆ. ಹಾಗೆಯೇ ಒಂದರಿಂದ ಐದನೇ ತರಗತಿಯ ಮಕ್ಕಳಿಗೆ ಒನ್ಸ್ ಅಗೇನ್ ಸಾವಿರ ರೂಪಾಯಿ ಪರ್ ಆನಮ್, ಪಿ ಎ ಅಂತಂದ್ರೆ ಏನಿಲ್ಲಿ ಪರ್ ಆನಮ್. ಹಾಗೆ ಆರನೇ ಕ್ಲಾಸ್ ಮಕ್ಕಳಿಗೆ ಎಷ್ಟು ಕೊಡಲಾಗುತ್ತೆ, ಎರಡೂವರೆ ಸಾವಿರ. ಹಾಗೆ ಏಳು ಮೂರು ಸಾವಿರ ರೂಪಾಯಿ. ಹಾಗೆ ಎಂಟನೇ ತರಗತಿಯ ಮಕ್ಕಳಿಗೆ ಮೂರುವರೆ ಸಾವಿರ ರೂಪಾಯಿ ಪ್ರತಿ ವರ್ಷಕ್ಕೆ ನೀಡಲಾಗುತ್ತೆ. ಸೊ ಇದಾಗಿತ್ತು ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್. ಸೊ ಗೊತ್ತಾಯ್ತು ನಿಮಗೆ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಯಾವ ವಿದ್ಯಾರ್ಥಿ ಕೊಡ್ತಾರೆ, ಏನು ಮಾನದಂಡ ಇರಬೇಕು, ಅಂದ್ರೆ ಏನೆಲ್ಲ ಈ ಒಂದು ಗೈಡ್ಲೈನ್ಸ್ ಅಥವಾ ಎಸ್ ಒ ಪಿಗಳು ಇರಬೇಕು ಅನ್ನೋದು ಗೊತ್ತಾಯ್ತು ನಿಮಗೆ. I hope ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಈ ಒಂದು ಹುದ್ದೆಗೆ ತಯಾರಿ ಮಾಡ್ತಾ ಇದ್ದಾರೆ ಈ ವಿಡಿಯೋವನ್ನು ಅವರಿಗೂ ಸಹ ಶೇರ್ ಮಾಡಿ ಆಸ್ಪಿರೆಂಟ್ಸ್. ಹಾಗೆ ಪ್ರೀ ಪ್ರೀ ಮೆಟ್ರಿಕ್ ನೋಡ್ಕೊಂಡಾದ್ಮೇಲೆ ಮೆಟ್ರಿಕ್ ನಂತರದ, ಓಕೆ, ಮೆಟ್ರಿಕ್ ಆಗುತ್ತೆ, ಹತ್ತನೇ ತರಗತಿ ಆಗುತ್ತೆ, ಅವಾಗ ಏನು ಕೊಡ್ತಾರೆ ಸರ್ ಅವರಿಗೆ, ಎಂತಹ ಸ್ಕಾಲರ್ಶಿಪ್ನ ಕೊಡಲಾಗುತ್ತೆ ನೋಡಿ. ಪಿ ಯು ಸಿ ಇರ್ಬೋದು ಅಥವಾ ಪಿ ಯು ಸಿಗೆ ತತ್ಸಮಾನ ಅಂತ ಹೇಳಿರ್ತಾರೆ ಸರ್ಕಾರದವರು, ಅಂದ್ರೆ ಈಕ್ವಲೆಂಟ್ ಕೋರ್ಸಸ್ ಅಂತ ನಾವೇನು ಹೇಳ್ತೇವೆ, ಅದು ಡಿಗ್ರಿ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, M Phil, P H D. So ಅಂತಹ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಹಿಂದಿನ ವರ್ಷದ ಪರೀಕ್ಷೆ ಅಥವಾ ಸೆಮಿಸ್ಟರ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಅವರು ತೆಗೆದುಕೊಂಡಿರಬೇಕು. ಆ್ಯಂಡ್ ಬಹಳ ಇಂಪಾರ್ಟೆಂಟ್ ಆನ್ಯುವಲ್ ಇನ್ಕಮ್ ನೋಡಿ ಟೂ ಲ್ಯಾಕ್ಸ್ ಇರಬೇಕು. ಪ್ರೀ ಮೆಟ್ರಿಕಲ್ಲಿ ಎಷ್ಟಿತ್ತು, ಒನ್ ಲ್ಯಾಕ್ ಇತ್ತು, ಬಟ್ ಪೋಸ್ಟ್ ಮೆಟ್ರಿಕಲ್ಲಿ ಎರಡು ಲಕ್ಷ ಒಳಗಡೆ ಇರಬೇಕು ಅಥವಾ ಟೂ ಲ್ಯಾಕ್ಸ್ ಮೀರ ಇರಬಾರ್ದು ಅಂತೇಳಿ ಹೇಳ್ತಾರೆ. ಹಾಗೆ ಇಲ್ಲಿನೂ ಸಹ ಯಾವ ಥರ ಪ್ರೀ ಮೆಟ್ರಿಕಲ್ಲಿ ಬಾಲಕಿಯರಿಗೆ ಕೊಡ್ತಾ ಇದ್ರು ತರ್ಟಿ ಪರ್ಸೆಂಟ್ ರಿಸರ್ವೇಷನ್, ಸೇಮ್ ಅದೇ ಥರ ತರ್ಟಿ ಪರ್ಸೆಂಟ್ ರಷ್ಟು ವೇತನವನ್ನ, ವಿದ್ಯಾರ್ಥಿ ವೇತನವನ್ನ ಗರ್ಲ್ಸಿಗೆ ಮೀಸಲಿಟ್ಟಿದ್ದಾರೆ. ಹಾಗೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ಇದನ್ನ ನೀಡಲಾಗುತ್ತೆ. ಸೊ ನೋಡ್ತಾ ಇರ್ಬೋದು, ರಾಜ್ಯದ ಸರ್ಕಾರಿ, that means government aided, unaided, ಅಲ್ಲಿನೂ ಸಹ ನಿಮಗೆ ಇವನ್ ನೋಡಿ ಪ್ರೈವೇಟ್ ಕಾಲೇಜ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಈ ಒಂದು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಕನ್ನಡದಲ್ಲಿ ಏನಂತಾರೆ, ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ಕೋರ್ಸ್ಗೆ ಎಷ್ಟೆಷ್ಟು ಅಮೌಂಟ್ ಕೊಡಲಾಗುತ್ತೆ ನೋಡ್ತಾ ಇರ್ಬೋದು. M Phil P H D ಅಂತೇನಿದೆ ಮೂರು ಸಾವಿರ ರೂಪಾಯಿ ಪ್ರತಿ ವರ್ಷಕ್ಕೆ. ಹಾಗೆ ಯು ಜಿ ಅಥವಾ ಪಿ ಜಿ ಅಂತೇನಿದೆ ಮೂರು ಸಾವಿರ ರೂಪಾಯಿ ಪ್ರತಿ ವರ್ಷಕ್ಕೆ. ಯು ಜಿ ಅಂದ್ರೆ ಏನಿಲ್ಲಿ ಡಿಗ್ರಿ ಅಂತ ನಾವೇನು ಹೇಳ್ತೀವಲ್ವಾ, ಎಸ್ ಅದು. ಹಾಗೇನೆ P U C technical I T I ಅಂತ ಕೋರ್ಸ್ಗಳಿರ್ತಾವಲ್ವ ಅದು, ಅಥವಾ vocational P U C level ಕೋರ್ಸಸ್ಗಳಿಗೆ ಒಂದು ವರ್ಷಕ್ಕೆ ಎಷ್ಟು ಕೊಡಲಾಗುತ್ತೆ, ಒಂಬತ್ತು ಸಾವಿರ ರೂಪಾಯಿನ ನೀಡಲಾಗುತ್ತೆ ಆಸ್ಪಿರೆಂಟ್ಸ್. ಸೊ ಇದಾಗಿತ್ತು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್. ಹಾಗೆ ಈ ವಿಡಿಯೋದ ಒಂದು ಈ ಒಂದು ಸೆಷನ್ನ ಇನ್ನೊಂದು ಕೊನೆಯ ಒಂದು ಯೋಜನೆಯನ್ನ ನೋಡಿ ಈ ಇವತ್ತಿನ ಒಂದು ವಿಡಿಯೋನ ನಾವು ಮುಗಿಸೋಣ. ಸೊ ಇನ್ನು ಬೇರೆ ಬೇರೆ ಯೋಜನೆಗಳಿದ್ದಾವೆ, ನೋಡ್ತಾ ಇರ್ಬೋದು. ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯುವಂತಹ ವಿದ್ಯಾರ್ಥಿಗಳಿಗೆ, ಅಂದ್ರೆ ಫಾರಿನಿಗೆ ಹೋಗುವಂತಹ ಅಥವಾ ಫಾರಿನಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡಲಾಗುತ್ತೆ. ಪಿ ಎಚ್ ಡಿ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಫೆಲೋಶಿಪ್ ನೀಡಲಾಗುತ್ತೆ. ಅದನ್ನ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ನಿಮಗೋಸ್ಕರ ಹೇಳ್ತಾ ಹೋಗ್ತೇವೆ. ಸೊ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಟೀಚರ್ಸ್ ಸ್ನೇಹಿತರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ ಆಸ್ಪಿರೆಂಟ್ಸ್. ಸೊ ಈಗ ನೋಡೋಣ, ಗೊತ್ತಾಯ್ತು ನಿಮಗೆ ಪ್ರೀ ಮೆಟ್ರಿಕಲ್ ಏನಿದೆ, ಪೋಸ್ಟ್ ಮೆಟ್ರಿಕಲ್ ಏನಿದೆ. ಮೆರಿಟ್ ಕಮ್ ಮೀನ್ಸ್ ಆಧಾರಿತ ವಿದ್ಯಾರ್ಥಿ ವೇತನ ಅಂತೇಳಿ ಕರೀತಾರೆ. So merit cum means scholarship scheme ಅಂತ ಹೇಳಿ ಇದನ್ನ ಕರೀತಾರೆ. ಸೊ ಇದು ಟೆಕ್ನಿಕಲ್ ಹಾಗೆ ಈ ಒಂದು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳಲ್ಲಿ, ಓಕೆ, ಜೆ ಒ ಸಿ ಅಂತ ನಾವೇನು ಹೇಳ್ತೇವೆ, ಹಾಗೆ ಟೆಕ್ನಿಕಲ್ ಎಜುಕೇಶನ್, ಇಂಜಿನಿಯರಿಂಗ್ ಆ ಥರ ಏನು ಓದ್ತಾ ಇದಾರಲ್ವಾ, ಎಸ್, ಅಂತಹ ಅಭ್ಯರ್ಥಿಗಳಿಗೆ ಇದನ್ನು ನೀಡಲಾಗುತ್ತೆ. ಪದವಿ, that means degree ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಈ ಹಂತಗಳಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಸ್ಟೂಡೆಂಟ್ಸ್ಗಳಿಗೆ, ಮೈನಾರಿಟಿ ಸ್ಟೂಡೆಂಟ್ಗಳಿಗೆ ಈ ಒಂದು ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಹಾಗೆ ಒನ್ಸ್ ಅಗೇನ್ ನೋಡಿ, ವಿದ್ಯಾರ್ಥಿ ಏನ್ ಮಾಡಿರ್ಬೇಕು, ಈ ಹಿಂದಿನ ವರ್ಷದಲ್ಲಿ ಫಿಫ್ಟಿ ಪರ್ಸೆಂಟ್ ನೋಡಿ, ಇದಂತೂ ಕಾಮನ್ ಆಗಿದೆ. ಹಾಗೆ ಗರ್ಲ್ಸಿಗೆ ತರ್ಟಿ ಪರ್ಸೆಂಟ್ ಅದಂತೂ ಕಾಮನ್ ಆಗಿದೆ. ಎಕ್ಸಾಮ್ ಅಲ್ಲಿ ಕ್ವಶನ್ ಬರುವಂತ ಸಾಧ್ಯತೆ ಇರ್ತವೆ, ಕಣ್ಣು ಮುಚ್ಕೊಂಡು ಏನ್ ಮಾಡಿ ಟಿಕ್ ಮಾಡಿ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ನೋಡಿ, ಈ ಒಂದು ಆನ್ಯುವಲ್ ಇನ್ಕಮ್ ಏನಿದೆ ಯಾವ ಯಾವ ಒಂದು ವಿದ್ಯಾರ್ಥಿ ವೇತನ ಇದು? ಮೆರಿಟ್ ಕಮ್, ನೋಡಿ ಅದರ ಹೆಸರೇ ಹೇಳ್ತಾ ಇದೆ, ಮೆರಿಟ್ ಮೇಲೆ ಏನ್ ಮಾಡಲಾಗುತ್ತೆ, ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಟಾಪ್ ಮಾಡಿದ್ರೆ ಸಿಗುತ್ತಾ ಸರ್? ಹೌದು, ಆಯ್ತಾ. ಎಷ್ಟು ಟಾಪ್ ಮಾಡ್ತಾರೆ ಅದರ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ಮಾಡಿ ಆ ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ನೀಡುವಂತಹ ಪ್ರಯತ್ನ ಆಗುತ್ತೆ. ಹಾಗೇನೆ ಇಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಅಮೌಂಟ್ ಕೊಡಲಾಗುತ್ತೆ? ಟ್ವೆಂಟಿ ಫೈವ್ ತೌಸಂಡ್ ವಿದ್ಯಾರ್ಥಿ ವೇತನವನ್ನ ಕೊಡಲಾಗುತ್ತೆ. ಸೊ ಇಷ್ಟೊತ್ತು ನಾವೇನ್ ನೋಡಿದ್ವಿ, ಅದರಲ್ಲಿ ಟಾಪ್ ಆಗಿರುವಂತಹ ಒಂದು ವಿದ್ಯಾರ್ಥಿ ವೇತನ ಯಾವುದು? ಮೆರಿಟ್ ಕಮ್ ಮೀನ್ಸ್ ಆಧಾರಿತ. ಹಾಗಾದ್ರೆ ಯಾವ್ಯಾವ ಕೋರ್ಸ್ಗಳಿಗೆ ಕೊಡಲಾಗುತ್ತೆ? ನಾವು ಆಲ್ರೆಡಿ ಹೇಳಿದಾಗೆ ಜಾಬ್ ಓರಿಯೆಂಟೆಡ್ ಹಾಗೆ ಟೆಕ್ನಿಕಲ್ ಕೋರ್ಸ್ಗಳಿಗೆ ಬಿಇ ಅಥವಾ equivalent, M B B S equivalent, ಹಾಗೆ M B A M Tech equivalent, ಹಾಗೆ ಎಂ ಡಿ ಮತ್ತೆ ಈಕ್ವಲೆಂಟ್, ಇಷ್ಟೆಲ್ಲ ಕೋರ್ಸ್ಗಳಿಗೆ twenty five thousand per annum ಏನ್ ಮಾಡಲಾಗುತ್ತೆ, ಈ ಒಂದು ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತೆ ಮೈನಾರಿಟಿ ಮಕ್ಕಳಿಗೆ. ಸೊ ಇದಾಗಿತ್ತು ಇವತ್ತಿನ ಒಂದು ಸೆಷನ್. I hope ಇದರಿಂದ ಬಹಳಷ್ಟು ನಿಮಗೆ ಕಲಿಯಕ್ಕೆ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತೇವೆ. ಸೊ ಹೋಗೋಕ್ಕಿಂತ ಮುಂಚೆ ಸರಿನಾ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಕೊಡ್ತೇವೆ. ಸೊ ಯಾರಿಗೆಲ್ಲ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಯಾರ್ದೆಲ್ಲ ಕ್ವಶನ್ಸ್ಗಳು ರೈಟ್ ಇರ್ತವೆ, ಸೊ ಆ ಒಂದು ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ಆ ಒಂದು ಆನ್ಸರ್ಸ್ಗೆ ಹಾರ್ಟ್ ಕೊಡುವಂತಹ ಪ್ರಯತ್ನ ಮಾಡ್ತೇವೆ. ಸೊ that ಯಾರೆಲ್ಲ ಗೊತ್ತಿರಲ್ಲ ಅವರಿಗೆ ಈಸಿಯಾಗಿ ಗೊತ್ತಾಗುತ್ತೆ. ಓಕೆ, ಮೊಟ್ಟ ಮೊದಲ ಪ್ರಶ್ನೆ, ಈ ಮೆರಿಟ್ ಕಮ್ ಮೀನ್ಸ್ ಎನ್ನುವಂತಹ ವಿದ್ಯಾರ್ಥಿ ವೇತನ ಏನಿದೆ, ಫಸ್ಟ್ ಕ್ವಶನ್ ನೋಡಿ, ಮೆರಿಟ್ ಕಮ್ ಮೀನ್ಸ್ ಎನ್ನುವಂತಹ ವಿದ್ಯಾರ್ಥಿ ವೇತನ ಅಥವಾ ಸ್ಕಾಲರ್ಶಿಪ್ ಏನಿದೆ, ಈ ಸ್ಕಾಲರ್ಶಿಪ್ ಅನ್ನ ಪಡಿಬೇಕು ಅಂತಂದ್ರೆ ಆ ವಿದ್ಯಾರ್ಥಿಯ ಕುಟುಂಬದ ವಾರ್ಷಿಕ ಆದಾಯ, annual income of that student ಎಷ್ಟಿರಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಕ್ವಶನ್ ನಿಮಗೆ ಕೇಳಕ್ಕೆ ಬಯಸ್ತೇವೆ. ಇನ್ನೊಂದು ಕ್ವಶನ್ ನೋಡಿ, ಯಾವ ಒಂದು ಈ ಒಂದು ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಏನು ಮಾರ್ಕ್ಸ್ ತಗೋಬೇಕು ಎನ್ನುವಂತಹ ಗೈಡ್ಲೈನ್ಸ್ ಇದೆ, ಯಾವ ತರಗತಿಗೆ ಬೇಕಾಗಿಲ್ಲ? ಆಯ್ತಾ, ಒಂದನೇ ತರಗತಿಗೆ ಬೇಕಾಗಿಲ್ವಾ ಅಥವಾ ಎಂಟನೇ ತರಗತಿಗೆ ಬೇಕಾಗಿಲ್ವಾ? ಯಾವ ತರಗತಿಗೆ, for which standard fifty percent is not required to their eligibility in the pre matric scholarship. So ಎರಡು ಕ್ವಶನ್ಗಳಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಸೊ ಯಾರ್ಯಾರ್ದು ರೈಟ್ ಇರುತ್ತೆ ಅವರಿಗೆ ಹಾರ್ಟ್ ಎನ್ನುವಂಥ ಆಪ್ಷನ್ ಕೊಡ್ತೇವೆ. ಸೊ that ಎಲ್ಲರಿಗೂ ಆನ್ಸರ್ ಯಾವುದು ರೈಟ್ ಅನ್ನೋದು ಈಸಿಯಾಗಿ ಅರ್ಥ ಆಗುತ್ತೆ. ಈ ರೀತಿಯ ಅನೇಕ ವಿಡಿಯೋಗಳನ್ನು ಪಡೆಯೋದಕ್ಕೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಒಂದು ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರುವಂತಹ ಕ್ಲಾಸಸ್ಗಳಲ್ಲಿ ಬೇರೆ ಬೇರೆ ಏನು ಸ್ಕಾಲರ್ಶಿಪ್ ಸ್ಕೀಮ್ ಇದಾವೆ ರಿಗಾರ್ಡಿಂಗ್ ಈ ಒಂದು ನಿಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ, ಗೆಸ್ಟ್ ಫ್ಯಾಕಲ್ಟಿ ನೇಮಕಾತಿಗೆ ಸಂಬಂಧಪಟ್ಟಂಗೆ ಎಲ್ಲವನ್ನ ಅನಲೈಸಿಸ್ ಮಾಡೋಣ. Thank you for listening. God bless you all.